ಈ ಕ್ವಾರ್ಟರ್ಸ್ಗಳು ಪೌರ ಕಾರ್ಮಿಕರು ಕಾಯಂ ಪೌರ ಕಾರ್ಮಿಕರಿಗೆ ಕೊಟ್ಟಿರುವಂಥ ಕ್ವಾರ್ಟರ್ಸ್ಗಳಿವು. ಇದಕ್ಕೆ ಯಾವುದೇ ರೀತಿ ಸೌಲಭ್ಯ ಇಲ್ಲ ಅಂತೇಳಿ ಇದೆಲ್ಲ ಕೊಟ್ಟು ಆಗಲೇ 6 ವರ್ಷ ಆಗ್ತಿದ್ರು ಕೂಡ ಒಬ್ಬ ಪೌರ ಕಾರ್ಮಿಕರು ಕೂಡ ಹಂಚಿಕೆ ಮಾಡಿಲ್ಲ. ನೋಡಿ, ಈ ಕ್ವಾರ್ಟರ್ಸ್ ಮುಂದೆ ಇಷ್ಟೊಂದು ಲೋಡ್ಗಟ್ಟಲೆ ಕಸ ಬಿದ್ದಿದೆ. ಬಿಡಿಎ ಅವರು ಏನು ಮಾಡ್ತಾಯಿದ್ದಾರೆ? ಬಿಡಿಎ ಮಿನಿಸ್ಟ್ರ್ ಏನು ಮಾಡ್ತಾಯಿದ್ದಾರೆ? ನೋಡಿ, ಎಲ್ಲ ಕಸ ಇಲ್ಲಿ ತಂದು ಹಾಕ್ಬಿಟ್ರೆ ಇದು ಪೌರ ಕಾರ್ಮಿಕರಿಗಂತ ಕೊಟ್ಟಿರೋದು. ಆವಾಗ ಎಚ್ ಆಂಜನೇಯ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದರು, ನಾರಾಯಣ್ ಅವರು ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಕೊಟ್ಟಿದ್ದು. ನೋಡಿ, ಇಷ್ಟು ಮನೆಗಳು ಏನು 400 ಚಿಲ್ಲರೆ ಮನೆಗಳೇನಿವೋ ಎಲ್ಲ ಕೊಟ್ಟಿರೋ ಜಾಗ ಎಲ್ಲ ಹೀಗೆ ಇದೆ. ಇಷ್ಟು ಗಲೀಜಿದ್ರೆ ಯಾರು ಬರ್ತಾರೆ ಇಲ್ಲಿ? ಬಸ್ ವ್ಯವಸ್ಥೆ ಇಲ್ಲ, ಸರಿಯಾದ ರೀತಿ ಕರೆಂಟ್ ಇಲ್ಲ, ನೀರಿಲ್ಲ, ಎಲ್ಲ ಗಾಜೆಲ್ಲ ಪುಡಿ ಪುಡಿ ಮಾಡಿದ್ದಾರೆ. ಪೌರ ಕಾರ್ಮಿಕರು ಅಮಾಯಕರು ಅಂತೇಳಿ ಇಷ್ಟೊಂದು ಗಲೀಜಿರುವಂಥವೆಲ್ಲ ಕೊಟ್ಬಿಟ್ರೆ ಬೆಂಗಳೂರು ನಗರದಿಂದ ಇಲ್ಲಿಗೆ 30 ಕಿಲೋಮೀಟ್ರ್ ಆಗುತ್ತೆ. 30 ಕಿಲೋಮೀಟ್ರು ಬಂದು ಬೆಳಗ್ಗೆ 5 ಗಂಟೆಗೆ ಎದ್ದೋಗಿ ಕೆಲಸ ಮಾಡಿಕೊಂಡು ಮತ್ತೆ ಇಲ್ಲಿ ಬರೋಷ್ಟರಲ್ಲೇ ಮತ್ತೆ ಅರ್ಧ ರಾತ್ರಿ ಆಗಿರುತ್ತೆ. ಇನ್ನು ಪೌರ ಕಾರ್ಮಿಕರಿಗೆ ಏನು ಸೌಲಭ್ಯ ಕೊಟ್ಟಂಗೆ ಸರ್ಕಾರಗಳು? ಬರೀ SCP TSP ದುಡ್ಡು, ಆ ದುಡ್ಡು ಈ ದುಡ್ಡು ಅಂತ ಎಳೆದ್ಬಿಟ್ಟು ಎಲ್ಲ ವೇಸ್ಟ್ ಮಾಡೋದು ಸರ್ಕಾರದ ಕೆಲಸ. ಹಾಗೆ ಸಿದ್ದರಾಮಯ್ಯ ಏನು CM ಆಗಿದ್ದರು, ಈಗ ಸಿದ್ದರಾಮಯ್ಯವರೇ ಮತ್ತೆ CM ಇದ್ದಾರೆ. ದಯವಿಟ್ಟು ಇದು ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ಹಂಚಿಕೆ ಮಾಡಬೇಕು ಮತ್ತು ಆದಷ್ಟು ಬೇಗ ಈ ಕಸವನ್ನು ತೆರವುಗೊಳಿಸಿ ಎಲ್ಲ ಸ್ವಚ್ಛ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಇಲ್ಲಿ ಬರೋ ಹಾಗೆ ಮಾಡಬೇಕಂತೇಳಿ ಎಲ್ಲ ಮನವಿ ಮಾಡ್ಕೊತಿದ್ದೀನಿ. ಎಚ್ ಆಂಜನೇಯವರು ಮಾಡಿದ್ದ ಸಾಧನೆಗೆ ಬರೀ ಈ ರೀತಿ ಬಿಟ್ಟರೆ ಚೆನ್ನಾಗಿರಲ್ಲ, ಅದು ಕೊಟ್ಟು ಉಪಯೋಗಿಸ್ಬೇಕು ಅದನ್ನು. ಧನ್ಯವಾದಗಳು.